ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Anitha Gowda. Welcome to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವೆಲ್ಲ ಅನ್ಕೋತಾ ಇರ್ಬೋದು, ನೈಟ್ ವೀಡಿಯೋ ಮಾಡ್ತಾ ಇದ್ದಾರೆ, ನೈಟ್ ಟ್ರಾವೆಲ್ ಮಾಡ್ತಾ ಇದ್ದಾರೆ ಇವರು ಅಂತ. ಎಸ್, ನೈಟ್ ನಾವು ಮಹದೇಶ್ವರ ಬೆಟ್ಟಕ್ಕೆ ಟ್ರಾವೆಲ್ನ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮನೆಯಿಂದ ನಮ್ಮ ಅಕ್ಕನ ಮನೆಗೆ ಇವಾಗ ತಾನೇ ಬಂದ್ವಿ.
10 ಗಂಟೆ ಗೈಸ್, ಗೈಸ್, 10 ಗಂಟೆಗೆ ಬಂದು 10 ಗಂಟೆ 10:30ನೇ ಆಗಿದೆ. ಸೂಪರ್.
ಇನ್ನು ಕಿರ್ಗೌಲಿಂದ ನಮ್ಮ ಅಕ್ಕನ ಮಗಳನ್ನ ಕರ್ಕೊಂಡು ಮಹದೇಶ್ವರ ಬೆಟ್ಟಕ್ಕೆ ಹೊರಟ್ವಿ. ಹೊರಡ್ತಾ ದಾರೀಲಿ ಗಾಡಿಗೆ ಡೀಸೆಲ್ನ ಹಾಕಿಸ್ಕೊಂಡು, ಇನ್ನು ನಮ್ಮ ಅಕ್ಕನ ಮಗಳು ಕೇಳೋ ತರಲೆ ಪ್ರಶ್ನೆಗಳಿಗೆಲ್ಲ ಆನ್ಸರ್ ಮಾಡಿಕೊಂಡು ಟ್ರಾವೆಲ್ನ ಮಾಡ್ತಾಯಿದ್ದೀವಿ. ಅವಳ ಜೊತೆ ಮಾತಾಡಿದ್ರೆ ಅಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅವಳು ಅಷ್ಟು ಬಾಯಿ ಬಡ್ಕಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೇ ಇರ್ತಾಳೆ. ಸೊ ಹಂಗೇನೆ ಇವತ್ತು ಅಷ್ಟೇ ತುಂಬ ತಲೆ ತಿಂತಾಯಿದ್ಲು. ಹಾಗೆ ಮಧ್ಯ ಮಳವಳ್ಳಿಲಿ ಸ್ಟಾಪ್ ಮಾಡಿ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು, ಐಸ್ ಕ್ರೀಮ್ ಎಲ್ಲ ತೊಗೊಂಡು ತಿಂದ್ಕೊಂಡು ಹೋಗ್ತಾಯಿದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಮಾತ್ರ ಐಸ್ ಕ್ರೀಮ್ನ ತೊಗೊಂಡ್ವಿ. ನಮ್ಮ ಅಣ್ಣ ಮತ್ತು ನನ್ನ ಮಗಳು ತಗೊಳ್ಳಿಲ್ಲ. ನನ್ನ ಮಗಳು ಕೊಡೋಕೆ ಹೋದರೆ ಬೇಡ, ನನಗೆ ವಾಮಿಟಿಂಗ್ ಆಗಿಬಿಡುತ್ತೆ ಬೆಟ್ಟ ಸುತ್ತಬೇಕಾದ್ರೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೇನು ತಗೊಳ್ಳಿಲ್ಲ, ನಾವು ಮಾತ್ರ ತಗೊಂಡ್ವಿ. ಇನ್ನು ನೆಕ್ಸ್ಟ್ ಡೇನೇ ನನ್ನ ಬರ್ತ್ಡೇ ಇತ್ತು. First wish.
Wish you happy birthday.
Thank you.
ಇನ್ನು 4 ಇಯರ್ಸಿಂದ ಕಂಟಿನ್ಯೂಸ್ ಫಸ್ಟ್ ವಿಶ್ ನನ್ನ ಹಸ್ಬೆಂಡೇ ಮಾಡೋದು. ಸೊ ಈ ವರ್ಷವೂ ಕೂಡ ನನ್ನ ಹಸ್ಬೆಂಡೇ ಫಸ್ಟ್ ವಿಶ್ನ ಮಾಡಿದ್ರು. ನಮ್ಮ ಅಣ್ಣ ವಿಶ್ ಅಂದರೆ ಸ್ಟೇಟಸ್ ಹಾಕ್ತಾ ಇದ್ದ, ಇನ್ಸ್ಟಾ ಮತ್ತು ವಾಟ್ಸಪ್ಪಲ್ಲಿ ಪೋಸ್ಟ್ ಮಾಡಿದ್ರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದ. ನಾನು ರೀಮೆನ್ಷನ್ ಮಾಡು, ರೀಮೆನ್ಷನ್ ಮಾಡು ಅಂತ ಹೇಳ್ತಿದ್ದ. ಫಸ್ಟ್ ಬಾಯಲ್ಲಿ ವಿಶ್ ಮಾಡು, ಆಮೇಲೆ ರೀಮೆನ್ಷನ್ ಮಾಡ್ತೀನಿ ಅಂತ ಹೇಳಿ ಅವನಿಗೆ ರೇಗಿಸ್ತಾ ಇದ್ದೆ. ಹಂಗೋ ಹೆಂಗೋ ತಾಳ್ಬೆಟ್ಟಕ್ಕೆ ಬಂದು ತಲುಪಿದ್ವಿ. ಇನ್ನು ಕಾಲೆಲ್ಲ ತೊಳ್ಕೊಂಡು ಇನ್ನು ತಾಳ್ಬೆಟ್ಟದಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡಿನೇ ನಾವು ಬೆಟ್ಟ ಇಳಿಯೋಕ್ಕೆ ಹೋಗೋದು. ಸೊ ಹಾಗಾಗಿ ಇಲ್ಲಿ ಪೂಜೆನ ಮುಗಿಸ್ತಾ ಇದ್ದೀವಿ. ಇನ್ನು ನನ್ನ ಹಸ್ಬೆಂಡ್ ನಡ್ಕೊಂಡು ಹೋಗ್ತಾ ಇದ್ದಾರೆ ಪೂಜೆ ಮುಗಿಸೋದಕ್ಕೆ ಅಂತ ಹೇಳಿ. ಇನ್ನು ನನ್ನ ಹಸ್ಬೆಂಡ್ ಅಲ್ಲೇ ಅಂಗಡಿಯಲ್ಲಿ ಗಂಧದ ಕಡ್ಡಿ ಮತ್ತು ಕರ್ಪೂರನ ತಗೊಂಡು ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಸೈಡಲ್ಲಿ ನಮ್ಮಣ್ಣ ವಿಭೂತಿ ಕಟ್ಟೆ ತಗೊಂಡು ವಿಭೂತಿ ಗಟ್ಟಿನ ಹಾಕೋತಾ ಇದ್ದಾನೆ ಹಣೆಗೆ. ಇನ್ನು ಈ ದೇವರು ಬಂದು, ಅಂದರೆ ಮಹದೇಶ್ವರ ಬಂದು ನಮ್ಮ ಅಪ್ಪನ ಮನೆಯ ಮನೆ ದೇವರು ಈ ದೇವರು. ನಾನು ಮದುವೆ ಆದಾಗ ಫಸ್ಟ್ ಬಂದಿದ್ದೆ ಇಲ್ಲಿಗೆ, ಜೂನ್ 29 ಆರ್ 30 ಏನೋ ಬಂದಿದ್ದೆ. ಅದು ಬಿಟ್ಟರೆ ಇವಾಗೇ ಬರ್ತಾ ಇರೋದು. ಇವಾಗೂ ಅಷ್ಟೇ, ನಾನು ತುಂಬ ಸರಿ ಅಂದ್ಕೊಂಡೆ, ಯಾಕಂದರೆ ನನ್ನ ಬರ್ಡೇ ಇತ್ತು, ಬೇರೆ ಎಲ್ಲೋ ಟ್ರಿಪ್ ಕೂಡ ಪ್ಲ್ಯಾನ್ ಆಗಿತ್ತು. ಸೊ ಅಲ್ಲಿಗೆ ಹೋಗೋದಾ ಇಲ್ಲಿಗೆ ಹೋಗೋದಾ ಅಂತ ಕನ್ಫ್ಯೂಷನಲ್ಲಿತ್ತು. ಕೊನೆ ತನಕನೂ ಅಷ್ಟೇ ನನಗೆ ಅನಿಸಿತ್ತು ಹೋಗೋದು ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ಇತ್ತು. ಬಟ್ ಆದರೆ ದೇವರು ಅಲ್ಲಿ ಕರ್ಸ್ಕೊಬೇಕು ಅಂತ ಬರ್ದಿದ್ದ ಅನಿಸುತ್ತೆ. ಸೊ ಬೇಡ ಅಂತೇಳಿ ಲಾಸ್ಟ್ ಮೂಮೆಂಟ್ ಕೂಡ ನನ್ನ ಹಸ್ಬೆಂಡ್ ನಡಿ ಹೋಗೋಣ ಹೋಗೋಣ ಅಂತೇಳಿ ಕೊನೆಗೆ ಬಂದ್ವಿ. ಸೊ <clears throat> ಇಲ್ಲಿ ಅಷ್ಟು ಟೈಮ್ ಆಗಿದೆ, 1:30 1 o'clock ಅನಿಸುತ್ತೆ ನಾವು ತಾಳ್ಬೆಟ್ಟಕ್ಕೆ ಬಂದಾಗ. ಅವಾಗ ಇನ್ನೂ ಎಲ್ಲ ಅಂಗಡಿಗಳು ಕೂಡ ಓಪನ್ ಇತ್ತು. ಸೊ ಅದು ನೋಡಂತೂ ಎಷ್ಟು ಜನ ಬರ್ತಾರೆ ಇಲ್ಲಿಗೆ ಅಂತ ಅನ್ನಿಸ್ತಾ ಇತ್ತು.
ಏನೋ ನಿನ್ ಪ್ರಶ್ನೆ? ಇವಾಗ ಹೆಂಗಿದ್ರು ಕಾರಲ್ಲಿ ಕಿತ್ಲೇನೋ ಮೂಸಂಬೆಣ್ಣೆಲ್ಲ ಐತೆ, ಅದನ್ನ ಕೊಟ್ಬಿಟ್ಟು ಕಳಿಸ್ತೀನಿ. ಸುಮ್ಮನೆ ಒಯ್ತೇರು ಅಂತ, ಇಲ್ಲಾಂದ್ರೆ ಬಿಟ್ಬಿಡಪ್ಪ ಅಂತ ಬೇಡ್ಕತ್ತೆ. ನೀನೇನ್ ಮಾಡ್ತೀಯ? ಜೋರಾಗಿ.
ಡೌನ್ ಇವಾಗ.
ಪ್ಲೀಸ್ ಇಗ್ನೋರ್ my voice, ಯಾಕೆ ಅಂದರೆ ತುಂಬ ಟ್ರಾವೆಲ್ ಆಗಿರೋದ್ರಿಂದ ನೀರು ವ್ಯತ್ಯಾಸಕ್ಕೆ ತುಂಬ ಗಂಟಲೆಲ್ಲ ಹಾಳಾಗೋಗಿದೆ. ಇನ್ನು ಹಂಗೋ ಹಿಂಗೋ ಬೆಟ್ಟಕ್ಕೆ 1:30ಗೆ ಬಂದು ತಲುಪಿದ್ವಿ. ಇನ್ನು ರೂಮಲ್ಲಿ ಏನು ಮಾಡ್ತವ್ರೆ ಅಂತ ಹೇಳಿ ಬಂದು ನೋಡಿದ್ರೆ ಫುಲ್ ಎಲ್ಲ ಹರಡಿಕೊಂಡು ಹೂ ಕಟ್ಕೊಂಡು ಮತ್ತು ನಾಳೆ ಅಡುಗೆಗೆ ಏನೇನು ಬೇಕು ಎಲ್ಲ ಇಲ್ಲೇ ಆದಷ್ಟು ಪ್ರಿಪ್ರೇಷನ್ನ ನೈಟೇ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೋತಾ ಇದ್ದಾರೆ. ಸೊ ನಾನು ಹೋಗಿ ಸ್ವಲ್ಪ ನಿಂತಿದ್ದೆ ಅಷ್ಟೇ, ಏನೂ ಹೆಲ್ಪ್ ಮಾಡಲಿಲ್ಲ. ಹಾಗೆ ನಮ್ಮಣ್ಣ ಈಚೆ ಕೂತಿದ್ದ, ಸೊ ಅವನ್ನ ಮಾತಾಡ್ಸೋದ ಅಂತೇಳಿ ಬಂದೆ.
Happy birthday to you Anita. ಅಷ್ಟೇ.
ಇನ್ನು ನೈಟ್ ಬಂದಿದ್ದು ಲೇಟಾಗಿತ್ತು. ಸೊ ಹಂಗೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವೆಲ್ಲ ಹೋಗಿ ರೂಮಲ್ಲಿ ಮಲ್ಕೊಂಡ್ವಿ. ಇನ್ನು ಬೆಳಿಗ್ಗೆ 7:30 8 ಗಂಟೆ ಅಷ್ಟರೊಳಗಡೆಲ್ಲ ಸ್ನಾನ ಮಾಡಿ ರೆಡಿಯಾಗಿ ಇಲ್ಲಿಗೆ ಬಂದು ಇನ್ನು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗೈತೆ, ತುಂಬ ಜನ ಇದ್ದರು. ಹಾಗೂ ಹಿಂಗೂ ಒಂದು ಐದಾರು ಸರಿ ಅಂತೂ ಹಂಗಂಗೆ ರೌಂಡ್ ಹೊಡೆದು ಹೊಡೆದು ದರ್ಶನ ಅಂತೂ ಮುಗಿಸಿದ್ವಿ. ನೆಕ್ಸ್ಟ್ ಈಗ ನಾವು ಸಾಲೂರು ಮಠಕ್ಕೆ ಹೋಗ್ತಾ ಇದ್ದೀವಿ.
ಇನ್ನು ನಾವು ಸಾಲೂರು ಮಠಕ್ಕೆ ಹೋಗಿದ್ದು ಬರೋ ಅಷ್ಟರೊಳಗಡೆ ಅಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಸೊ ಅಲ್ಲೆಲ್ಲ ನೋಡ್ಕೊಂಡು ಬರೋ ಅಷ್ಟರೊಳಗಡೆ ಇಲ್ಲಿ ಪೂಜೆಗೆಲ್ಲ ಗುಡ್ಡಪ್ಪ ಅವರೆಲ್ಲ ಬಂದು ರೆಡಿನ ಮಾಡ್ಕೋತಾಯಿದ್ರು. ಅಷ್ಟರೊಳಗಡೆ ಊರಿಂದ ಬರೋರೆಲ್ಲ ಕೂಡ ಅವರು ಎಲ್ಲ ಬಂದಿದ್ದರು. ಸೊ ಇವಾಗ ಪೂಜೆ ಕೂಡ ಶುರುವಾಯಿತು.
ಹಲೋ.
ಇನ್ನು ನಾವು ಎಲ್ಲ ಪೂಜೆನೆಲ್ಲ ಮುಗಿಸಿದಾದ್ಮೇಲೆ ಇನ್ನು ಗುಡ್ಡಪ್ಪಂದಿರೆಲ್ಲ ಕುತ್ಕೊಂಡು ಊಟನೆಲ್ಲ ಮಾಡಿದ್ರು. ಅದಾದಮೇಲೆ ನಮ್ಮ ದೊಡ್ಡಮ್ಮ ಅತ್ತೆಂದಿರೆಲ್ಲ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅವರು ಒಪ್ಪತ್ತಿದ್ರು. ಇನ್ನು ಅವರು ಜೊತೆಲೇ ಕುತ್ಕೊಂಡು ಊಟನೆಲ್ಲ ಮುಗಿಸಿದ್ರು. ಊಟ ಎಲ್ಲ ಮುಗಿಸಾದ್ಮೇಲೆ ನಾವು ಊಟ ಮಾಡಿಕೊಂಡು ಮೈಸೂರು ಕಡೆ ಪ್ರಯಾಣನ ಬೆಳೆಸಿದ್ವಿ. ಇನ್ನು ಮೈಸೂರಿಗೆ ಬಂದಿದ್ದೆ 6:30 ಆ ಥರ ಆಗೋಗಿತ್ತು. ಇನ್ನು ಎಲ್ಲೂ ಹೋಗೋದೇನು ಬೇಡ ಅಂತೇಳಿ ಫಸ್ಟೇ ಡಿಸೈಡ್ ಆಗಿದ್ವಿ. ಇನ್ನು ನಾನ್ ವೆಜ್ ಕೂಡ ತಿನ್ನೋ ಹಾಗಿರಲಿಲ್ಲ. ಸೊ ಬೆಟ್ಟಕ್ಕೆ ಹೋಗಿದ್ವಲ್ಲ, ಇನ್ನು ವೆಜ್ಜಲ್ಲೇ ನನ್ನ ಹಸ್ಬೆಂಡು ಮಶ್ರೂಮ್ ತರ್ತೀನಿ, ಪಲಾವ್ ಏನಾದರೂ ಮಾಡಿಬಿಡು ಅಂತ ಹೇಳಿದ್ರು. ಇನ್ನು ನಾನು ಹಂಗೆ ಅಂದ್ಕೊಂಡೆ, ಯಾಕೆಂದರೆ ರೆಸ್ಟೋರೆಂಟ್ಗೆಲ್ಲ ಹೋದರೆ ಸುಮ್ಮನೆ ಟೈಮ್ ಆಗೋಗಿತ್ತು. ಆಲ್ರೆಡಿ ಫುಲ್ ಟಯರ್ಡ್ ಆಗಿದ್ವಿ ಇಬ್ಬರೂ ಟ್ರಾವೆಲ್ ಮಾಡಿ. ಸೊ ಹಂಗೆ ಮನೇಲಿ ಸಿಂಪಲ್ಲಾಗಿ ಮಶ್ರೂಮ್ ಪಲಾವ್ನ ಮಾಡಿದ್ದೆ. ನೆಕ್ಸ್ಟ್ ಇಲ್ಲಿ ನನ್ನ ಹಸ್ಬೆಂಡು ಸಿಂಪಲ್ಲಾಗಿ ಒಂದು ಕೇಕ್ನ ತಂದಿದ್ದರು. ಅದರಲ್ಲೂ ನನ್ನ ಫೇವ್ರೇಟ್ ಫ್ಲೇವರ್ನ ತಂದಿದ್ದರು, ಮ್ಯಾಂಗೋ ಫ್ಲೇವರ್. ನನಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಮ್ಯಾಂಗೋ, ಜಾಕ್ ಫ್ರೂಟ್ ಅಂದರೆ ಎಷ್ಟು ಕೊಟ್ಟರು ತಿಂತೀನಿ. ಸೊ ಮ್ಯಾಂಗೋ ಫ್ಲೇವರಲ್ಲಿ ಕೇಕ್ನ ತಂದಿದ್ದರು. ಇನ್ನು ನನಗೆ ಅಂತೇಳಿ ಬರ್ಡೇ ಗರ್ಲ್ ಅಂತ ಇರುತ್ತಲ್ಲ, ಇದನ್ನು ಕೂಡ ತಂದಿದ್ದರು ಟ್ಯಾಗ್ನ. ನೆಕ್ಸ್ಟ್ ಒಂದು ಕ್ವೀನ್ ಅನ್ನೋದೊಂದು ಕ್ರೌನ್ನ ಕೂಡ ತಂದಿದ್ದರು. ಇನ್ನು ನಾನು ಬರ್ತಡೇಗೆ ಅಂತ ಹೇಳಿ ಯಾವುದೇ ರೀತಿ ಬಟ್ಟೆನ ಶಾಪಿಂಗ್ ಮಾಡಿರಲಿಲ್ಲ. ಯಾಕೆ ಅಂದರೆ ನಾನು ಊರಲ್ಲಿದ್ದೆ, ಮೈಸೂರಲ್ಲಿದ್ದರೆ ಶಾಪಿಂಗ್ ಮಾಡ್ತಿದ್ದೆ ಅನಿಸುತ್ತೆ. ನಮ್ಮಮ್ಮ ಆಮೇಲೆ ನಾನು ಸೀರೆನ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನೇ ಹಾಕೋ, ಇನ್ನೇನು ಬೆಟ್ಟಕ್ಕೆ ತಾನೇ ಹೋಗೋದು ಅಂತ ಹೇಳಿ ಹೇಳಿದರು. ಸೊ ಬೆಟ್ಟಕ್ಕೆ ಇನ್ನೇನು ಡ್ರೆಸ್ ಹಾಕ್ಕೊಂಡು ಹೋಗೋದು ಅಂತ ಹೇಳಿ ನಾನು ಅದೇ ಸೀರೆನ ಉಟ್ಕೊಂಡಿದ್ದೆ. ಇನ್ನು ನನ್ನ ಹಸ್ಬೆಂಡ್ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಕೇಕ್ ತಂದಮೇಲೆ ಕೇಳಿದ್ರು, ಯಾವ ಬಟ್ಟೆ ಹಾಕೋತೀಯ ಅಂತೇಳಿ. ನಾನು ಹೋದ ಸರಿ ಯಾವುದೋ ಒಂದು ತೊಗೊಂಡಿದ್ದೆ ಝೂಡಿಯೋಲಿ, ಅದೇ ಟಾಪ್ ಹಾಕೋತೀನಿ ಅಂತ ಹೇಳಿ ಹೇಳಿದ್ದೆ. ನನ್ನ ಹಸ್ಬೆಂಡು ನಿನ್ಗೆ ಯಾವ ರೀತಿ ಬಟ್ಟೆ ತೊಗೋತಿದ್ದೆ ನೀನು ಇದ್ದಿದ್ರೆ ಅಂತ ಹೇಳಿ ಹೇಳ್ತಾಯಿದ್ರು. ಅಂದರೆ ಮೈಸೂರಲ್ಲಿದ್ದರೆ ಯಾವ ರೀತಿ ಬಟ್ಟೆ ತೊಗೋತೀಯಾ ಅಂತ ಹೇಳಿ ಹೇಳ್ತಾಯಿದ್ರು. ನಾನು ಅದಕ್ಕೆ ಒನ್ ಪೀಸ್ ಟಾಪ್ ಆ ಥರ ಯಾವುದಾದ್ರೂ ತೊಗೋತಿದ್ದೆ ಅಂತ ಹೇಳಿ ಹೇಳಿದೆ. ಯಾಕೆಂದರೆ ನನಗೆ ಇತ್ತೀಚೆಗೆ ಸಮ್ಮರ್ ಆಗಿರೋದ್ರಿಂದ ಫುಲ್ ಯಪ್ಪ ಸೆಕೆಗೆ ಒನ್ ಪೀಸ್ ಡ್ರೆಸ್ ನಂಗೆ ತುಂಬ ಲೈಕ್ ಆಗ್ತಿದೆ ಇವಾಗ. ಆವಾಗಿಂದನೂ ಅಷ್ಟೇ, ಅಂದರೆ ಒಂದು 6 ಮಂತ್ಸಿಂದ ಒನ್ ಪೀಸ್ ಟಾಪ್ ಅವ್ರು ಆ ಥರನೇ ಇಷ್ಟ ಆಗ್ತಾಯಿತ್ತು. ಸೊ ಆ ಥರನೇ ತಗೋತೀನಿ ಅಂತ ಹೇಳಿ ಹೇಳಿದ್ದೆ. ಅದಾದಮೇಲೆ ನನ್ನ ಹಸ್ಬೆಂಡು ಪೂಜಂಗೇನೋ ಕಾಲ್ ಮಾಡಿದ್ರಂತೆ, ಸಾರಿ ಪೂಜಾ ಕಾಲ್ ಮಾಡಿದ್ಲಂತೆ. ಅಣ್ಣ ಬರ್ಡೇ ಎಲ್ಲಿ ಮಾಡ್ತಿದ್ದೀರಾ ಅಣ್ಣ ಅಂತ ಹೇಳಿ ಕೇಳಲ್ಲಂತೆ. ಇಲ್ಲಪ್ಪ ಮನೇಲೇ ಇದ್ದೀವಿ ಅಂತ ಅಂದ್ರಂತೆ. ಮನೇಲೇ ಮಾಡ್ತೀವಿ ಅಂತ ಹೇಳಿ ಅಂದ್ರಂತೆ. ಅಷ್ಟರೊಳಗಡೆ ಪೂಜಾ ಅಣ್ಣ ನಾನು ಬರ್ತೀನಿ ಅಂತ ಅಂದ್ಲಂತೆ. ಅವಳಿಗೆ ತುಂಬ ಟೈಮ್ ಆಗಿತ್ತು ಆಲ್ರೆಡಿ. ಆದ್ರೂ ನನ್ನ ಹಸ್ಬೆಂಡು ಒಂದು ಡ್ರೆಸ್ ತೊಗೊಬರ್ತೀಯ ಅವಳಿಗೆ ಅಂತ ಹೇಳಿ ಕೇಳಿದ್ರಂತೆ. ಅದಕ್ಕೆ ಹ್ಞೂ ಅಣ್ಣ ತೊಗೊಬರ್ತೀನಿ ಅಂತ ಹೇಳಿ ಫ್ಯಾಷನ್ ಯೂನಿಯನಿಂದ ಈ ಡ್ರೆಸ್ನ ಇವ್ರಿಗೆ ತುಂಬ ಫೋಟೋ ಪಿಕ್ಸ್ ಕಳಿಸಿದಾಳೆ. ಇವ್ರು ಯಾವುದನ್ನು ಒಪ್ಕೊಂಡಿಲ್ಲ. ಆಮೇಲೆ ಕ್ಯಾಟ್ಲಾಕಲ್ಲಿ ಯಾವುದೋ ಸ್ಕ್ರೀನಲ್ಲಿ ಹಾಕಿದ್ರಂತೆ, ಯಾವುದೇ ಪೀಸ್ ಬೇಕು ಅಂತ ಹೇಳಿ ಅವಳನ್ನ ಹುಡುಕ್ಸಿ, ನನ್ನ ಸೈಜಲ್ಲಿ ಬೇರೆ ಇರಲಿಲ್ವಂತೆ, ಆ ಸೈಜಲ್ಲೇ ಹುಡುಕ್ಸಿ ತರಿಸಿದ್ರು ಕೊನೆಗೆ. ನನಗಂತೂ ಈ ಡ್ರೆಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನ್ಗೆ ಅನ್ನಿಸ್ತಾ ಇತ್ತು, ನಾನು ಯಾವಾಗ ಶಾಪಿಂಗ್ ಹೋದರೂ ಈ ಥರ ಡ್ರೆಸ್ಸೇ ಸಿಕ್ಕಿರಲಿಲ್ಲ, ಈ ಸರಿ ಸಿಕ್ಬಿಟ್ಟಿದೆಯಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ.
ನನ್ನ ಬರ್ಡೇಗೆ ವಿಶ್ ಮಾಡಿದ ಎಲ್ಲರಿಗೂ thank you, thank you so much. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಹೀಗೆ ನನ್ನ ಮೇಲೆ ಕೊನೆ ತನಕ ಇರಲಿ ಅಂತ ಕೇಳ್ಕೊತೀನಿ. Special thanks to my husband, ಇಷ್ಟು ಮೆಮೊರೇಬಲ್ ಆಗಿ ಸೆಲೆಬ್ರೇಟ್ ಮಾಡಿದ್ದಕ್ಕೆ thank you so much ಮನೆ. ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಪೂಜಾ ಕಡ ಮನೆಗೂ ಹೊರಡ್ತಾ ಇದ್ಲು. ಇನ್ನು ಅವಳು ಊಟನೂ ಮಾಡಿರಲಿಲ್ಲ, ತುಂಬ ಟೈಮ್ ಆಗಿತ್ತು ಅಂತೇಳಿ ನಾನೇ ಸ್ವಲ್ಪ ಊಟ ಎಲ್ಲ ತಿನ್ನಿಸಿ ಇನ್ನು ನನ್ನ ಹಸ್ಬೆಂಡ್ ಕೂಡ ಅವಳನ್ನ ಡ್ರಾಪ್ ಮಾಡಿ ಬಂದರು. ಅಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.